ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಸರ್ವಜ್ಞನ ವಚನಗಳು ಮತ್ತು ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಸರ್ವಜ್ಞನ ವಚನಗಳು. ಬನ್ನಿ ನೋಡೋಣ. ಮೊದಲನೆಯದು ಯಾವುದು ಅಂದರೆ, ಜಾಣ ಜಾಣಗೆ ಲೇಸು, ಕೋಣ ಕೋಣಗೆ ಲೇಸು, ನಾಣ್ಯವದು ಲೇಸು ಲೋಕಕ್ಕೆ, ಊರಿಗೆ ಗಾಣಿಗನು ಲೇಸು ಸರ್ವಜ್ಞ. ಅಂದರೆ ಜಾಣನು ಜಾಣನ ಜೊತೆಗೆ ಸರಿ ಹೋಗ್ತಾನೆ, ಅವರು ಒಟ್ಟಿಗೆ ಸರಿ ಹೋಗ್ತಾರೆ. ಕೋಣ ಕೋಣಗೆ ಲೇಸು. ಅದೇ ರೀತಿ ನಾಣ್ಯವು ಯಾರಿಗೆ ಒಳ್ಳೆಯದು ಮಾಡುತ್ತೆ? ಲೋಕಕ್ಕೆ ಒಳ್ಳೆಯದನ್ನು ಮಾಡುತ್ತೆ. ಅದೇ ರೀತಿ ಊರಿಗೆ ಒಬ್ಬ ಗಾಣಿಗನು ಇರುವುದು ತುಂಬ ಒಳ್ಳೆಯದು ಅಂತ ಈ ರೀತಿಯಾಗಿ ಇಲ್ಲಿ ಹೇಳಲಾಗಿದೆ. ಈಗ ಮುಂದಿನ ವಚನ ಯಾವುದು ಅಂದರೆ, ಮುನ್ನ ಮಾಡಿದ ಪಾಪ ಹೊನ್ನಿಂದ ಪೋಪುವುದೇ, ಹೊನ್ನಿನ ಪುಣ್ಯವದು ಬೇರೆ, ಪಾಪತ ಮುನ್ನಿನಂತಿಹುದು ಸರ್ವಜ್ಞ. ಮೊದಲು ಮಾಡಿರುವ ಪಾಪ ಹೊನ್ನನ್ನು ಅಂದರೆ ಬಂಗಾರವನ್ನು ದಾನ ಮಾಡುವುದರಿಂದ ಹೋಗುವುದೇ ಇಲ್ಲ. ಆ ಹೊನ್ನು ದಾನ ಮಾಡುವ ಪುಣ್ಯ ಬೇರೆಯಾಗಿ ಬರುತ್ತೆ ಹೊರತು ನೀನು ಮಾಡಿರೋ ಪಾಪ ಹಾಗೇ ಇರುತ್ತೆ. ಅದು ಪಾಪ ಪಾಪದ್ದೇ ಬೇರೆ ಅಕೌಂಟು, ಮತ್ತು ಪುಣ್ಯ ಮಾಡಿರೋದು ಅದಕ್ಕೆ ಪುಣ್ಯ ಬೇರೆ ಥರ ಬರುತ್ತೆ ಅಂತ ಈ ರೀತಿಯಾಗಿ ಇಲ್ಲಿ ಸರ್ವಜ್ಞ ಹೇಳಿದ್ದಾರೆ. ಈಗ ಮುಂದಿನ ವಚನ, ಅರಿಯದೆಸಗಿದ ಪಾಪ ಅರಿತರದು ತನಗೊಳಿತು, ಅರಿತರಿತು ಮಾಡಿ ಮರೆತರದು ನಯನವನು ಇರಿದುಕೊಂಡಂತೆ ಸರ್ವಜ್ಞ. ಅಂದರೆ ಒಂದ್ಸರಿ ಗೊತ್ತಿಲ್ಲದೆ ಮಾಡಿರುವಂಥ ಪಾಪದ ಬಗ್ಗೆ ತಿಳಿದುಕೊಂಡು ಅದನ್ನು ಬಿಟ್ಟರೆ ಅದು ನಮಗೆ ಒಳ್ಳೆಯದು. ಅಥವಾ ಅದು ಬಿಟ್ಟು ನಾವು ಪಾಪ ಅಂತ ಗೊತ್ತಿದ್ರೂ ಮತ್ತೆ ಮತ್ತೆ ಮಾಡಿದರೆ ತನ್ನ ಕಣ್ಣಿಗೆ ತಾನೇ ಚುಚ್ಚಿಕೊಂಡಂತೆ, ಇರಿದುಕೊಂಡಂತೆ ಅಂತಂದರೆ ಚುಚ್ಚಿಕೊಂಡಂತೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಗೊತ್ತಿದ್ದು ತಪ್ಪು ಮಾಡಬಾರ್ದು ಅಂತ ಸರ್ವಜ್ಞ ಈ ರೀತಿಯಾಗಿ ಹೇಳಿದ್ದಾರೆ. ಮುಂದಿನ ವಚನ ಯಾವುದು ಅಂದರೆ, ತೋಡಿರ್ದ ಬಾವಿಂಗೆ ಕೂಡಿರ್ದ ಜಲಸಾಕ್ಷಿ, ಮಾಡಿರ್ದಕ್ಕೆಲ್ಲ ಮನಸಾಕ್ಷಿ, ಸರ್ವಕ್ಕೂ ಮೃಡನೇ ತಾ ಸಾಕ್ಷಿ ಸರ್ವಜ್ಞ. ಅಂದರೆ ತೋಡಿರುವ ಬಾವಿಗೆ ನೀರು ಬರೋದೇ ಸಾಕ್ಷಿಯಾಗತ್ತೆ. ಮಾಡಿರ್ದಕ್ಕೆಲ್ಲ ಮನಸಾಕ್ಷಿ, ಮಾಡಿರುವುದಕ್ಕೆಲ್ಲ ನೀವು ಏನೇ ಮಾಡಿದ್ರೂ ಅದಕ್ಕೆ ಬೇರೆಯವ್ರ ಸಾಕ್ಷಿ ಬೇಡ, ನಿಮ್ಮ ಮನವೇ ಸಾಕ್ಷಿ. ಅದೇ ರೀತಿ ಎಲ್ಲದಕ್ಕೂ ಶಿವನೇ ಸಾಕ್ಷಿಯಾಗಿರ್ತಾನೆ. ನಾವೆಲ್ಲರೂ ಏನೇ ಮಾಡಿದ್ರು ಶಿವ ಸಾಕ್ಷಿಯಾಗಿರ್ತಾನೆ. ಆದ್ದರಿಂದ ಎಚ್ಚರವಾಗಿರಿ ಅಂತ ಈ ರೀತಿಯಾಗಿ ಹೇಳಲಾಗಿದೆ. ನನಗನ್ಸುತ್ತೆ ಎಲ್ಲ ಕನ್ನಡಿಗರಿಗೂ ಈ ವಿಡಿಯೋ ಇಷ್ಟವಾಗೇ ಇರುತ್ತೆ. ಪ್ಲೀಸ್ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.